ನಮಸ್ಕಾರ, welcome back to my YouTube channel. ನಾನು ನಿಮ್ಮ ದೀಪ್ತಿ. ನಾನೇನಕ್ಕೆ ಇವತ್ತು ವ್ಲಾಗ್ ಮಾಡಿದ್ದು ಅಂದರೆ, ಇವತ್ತು ನಾವೊಂದು ಎಕ್ಸಿಬಿಷನಿಗೆ ಹೋಗ್ತಾ ಇದ್ದೀವಿ ಶಿವಮೊಗ್ಗದಲ್ಲಿ. ಫಲಪುಷ್ಪ ಪ್ರದರ್ಶನ ಅಂತ ಫ್ರೀಡಮ್ ಪಾರ್ಕಲ್ಲಿದೆ. ನಾಳೆನೇ ಲಾಸ್ಟ್ ಡೇಟ್ ಅಂತ ನಮಗೆ ಇವತ್ತೇ ಗೊತ್ತಾಗಿದ್ದು. ಅದಕ್ಕೋಸ್ಕರ ಸಡನ್ನಾಗಿ 5 ಗಂಟೆಗೆ ಹೊರಟಿದ್ದೀವಿ. 5 ಗಂಟೆಗೆ ಡಿಸೈಡ್ ಮಾಡಿಕೊಂಡು ಈಗ 6 ಗಂಟೆ ಆಗ್ತಾ ಬರ್ತೈತೆ. ಇನ್ನೇನು ಹೊರಡಬೇಕು, ಹೋಗ್ತೀವಿ. ಫುಲ್ಲು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದೀನಿ. ನೀವು ನನ್ನ ಜೊತೆ ಎಕ್ಸಿಬಿಷನಿಗೆ ಬರ್ತೀರಾ ತಾನೇ? ಬರ್ರಿ ಹೋಗೋಣ. ಕೈ ಕೊಡಪ್ಪ, thanks. ಇವರು ನಮ್ಮ ತಾತ. ಬಾಯ್, ಬರ್ತೀವಿ. ಮನೆ ಕಡೆ ಹುಷಾರ್ ಕಣಪ್ಪ, ಹೇಳಿದ್ವಿ. ಎಲ್ಲರೂ ಹೊರಟ್ವಿ. ಸಂಜೆ 6 ಗಂಟೆ ಆಗಿರೋದ್ರಿಂದ ನಮ್ಮ ತಾತಂಗೆ ಏನಾದರೂ ಲೇಟ್ ಆಗಿಬಿಡುತ್ತೇನೋ ಊಟಕ್ಕೆ ಅಂತ ಊಟಕ್ಕೆಲ್ಲ ಇಟ್ಬಿಟ್ಟು ನಾನು, ಅಕ್ಕ, ಅಮ್ಮ, ನಮ್ಮ ಭಾವ, ನಮ್ಮಪ್ಪ ಎಲ್ಲರೂ ಹೊರಟ್ವಿ. freedom park ಹತ್ರ ಏನು ಟ್ರಾಫಿಕ್ ಗುರು, ಯಪ್ಪ, ಒಂದು ಅರ್ಧ ಗಂಟೆ ಟ್ರಾಫಿಕಲ್ಲೇ ಕಳೆದಾಯ್ತು. ಅದು ಸಿಗ್ನಲ್ ಕ್ರಾಸ್ ಹತ್ರ ಅಂತೂ ಟರ್ನ್ ಮಾಡೋ ಟೈಮಿಗೆ ಯಾರು ಬರ್ತಾಯಿದ್ರು. ಇನ್ನು ಎಂಟ್ರಿ ಆದ ತಕ್ಷಣವೇ ನಮ್ಮ ಅಕ್ಕಂದು ಸರ್ ಸಿಕ್ಕರು. ಅವ್ರನ್ನೂ ಸ್ವಲ್ಪ ಮಾತಾಡಿಸ್ಕೊಂಡು ಫಲಪುಷ್ಪ ಪ್ರದರ್ಶನ ಮೇಳಕ್ಕೆ ಎಂಟ್ರಿ ಆಗ್ತಾ ಇದ್ವಿ. ಫಸ್ಟು ಸ್ಟಾರ್ಟಿಂಗಲ್ಲೇ ಶಿವಪ್ಪ ನಾಯಕನ ಇಟ್ಟಿದ್ದಾರೆ. ಅಲ್ಲೇ ನಮ್ಮ ಚಿಕ್ಕಪ್ಪನೂ ಸಿಕ್ಕರು. ಅವ್ರನ್ನೂ ಮಾತಾಡಿಸ್ಕೊಂಡು ಫುಲ್ಲು ಏನೇನೆಲ್ಲ ಇಟ್ಟಿದ್ದಾರೆ ಅಂತ ನೋಡ್ಕೊತ ಹೋದ್ವಿ. ಇದೆಲ್ಲ ಬ್ಯಾಗು, ಇದ್ರ ಕೈಯಲ್ಲಿ ಮಾಡಿರೋಂಥ ಬ್ಯಾಗ್ಗಳೆಲ್ಲ ಇಟ್ಟಿದ್ರು. ಮತ್ತು ಎಲ್ಲ ಮಣ್ಣಿನಿಂದ ಮಾಡಿರೋಂಥ ಕಾಫಿ ಕಪ್ಪು, ಚಟ್ಕೆ ಮತ್ತು ದೀಪ, ಬಾಟಲ್ ಕೂಡ ಅದ್ ಮಣ್ಣಿನಿಂದ ಮಾಡಿದ್ರು. ಹೋಮ್ ಡೆಕೋರೇಷನ್ ಐಟಮ್ಸ್ ಎಲ್ಲನೂ ಕೂಡ ಇದ್ವು ಅಲ್ಲಿ.
ಚನ್ನಪಟ್ಟಣ ಗೊಂಬೆ ಪಿಲ್ಲು.
ಆಮೇಲೆ ಮುಂದೆ ಹೋಗ್ತಾ ವುಡ್ಡಿಂದ ಮಾಡಿರೋವಂಥ ಹೋಮ್ ಡೆಕೋರೇಷನ್ಸ್ ಐಟಮ್ಸ್ ಎಲ್ಲ ಇದ್ವು. ಅವು ಕೂಡ ತುಂಬಾ ಚೆನ್ನಾಗಿದ್ವು. ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಜೋಗ್ ಫಾಲ್ಸ್ನು ಕೂಡ ಹೂವಿಂದನೇ ಹೆಂಗೆ ಫುಲ್ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ನೋಡಿ. ಇದು ಜೋಗ ಜಲಪಾತ, ವಾ. ಇಲ್ಲಿ ನೋಡಿ ಅಪ್ಪ, ಎಲ್ಲ ಥರದ ಬೇಳೆಗಳು, ಕಾಳುಗಳನ್ನೆಲ್ಲ ಸೇರ್ಬಿಟ್ಟು ಡಿಸೈನ್ ಆಗಿ ಮಾಡಿದ್ದಾರೆ. ಫುಲ್ಲು ಎಷ್ಟೊಂದು ಜನ ಬೇರೆ ಬಂದ್ಬಿಟ್ಟಿದ್ರು. ಇವಾಗ ಮಧ್ಯಾಹ್ನ ನಮ್ಮ ಮಾಮ ಮತ್ತು ಅತ್ತೆಯರು, ನನ್ನ ಕಸಿನ್ಸ್ ಎಲ್ಲ ಬಂದಿದ್ರು. ರಶ್ ಏನಿಲ್ಲ ಹೋಗ್ರಿ ಅಂತ ಹೇಳಿದ್ರು ಅಂತ ಬಂದ್ವಿ. ಬಟ್ ರಾತ್ರಿ ಆಗಿರೋದ್ರಿಂದ ತುಂಬ ಜನ ಫುಲ್ ಡ್ಯೂಟಿ ಮುಗಿಸ್ಕೊಂಡು ಎಲ್ಲರೂ ಬಂದಿರೋದ್ರಿಂದ ತುಂಬಾ ರಶ್ ಇತ್ತು ಮಾತ್ರ. ನೋಡಿ ಇಲ್ಲಿ ಶ್ರೀ ಕೇದಾರನಾಥೇಶ್ವರ ದೇವಾಲಯ ಬಳ್ಳಿಗಾವಿನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಯಾವುದರಿಂದ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಶಿವಮೊಗ್ಗ. ನಾನು ಅನ್ಕೋತಿದ್ದೆ ಯಾಕೆ ಫಲ ಪುಷ್ಪ ಪ್ರದರ್ಶನ ಅಂತ ನೇಮ್ ಇದೆ ಇದಕ್ಕೆ ಅಂತ. ಫುಲ್ಲು ಪುಷ್ಪಗಳಿಂದಾನೇ, ಅಂದರೆ ಹೂವಿಂದಾನೇ ಫುಲ್ ಅಲಂಕಾರ ಎಲ್ಲ ಮಾಡಿರೋದ್ರಿಂದ ಈ ನೇಮ್ ಕೊಟ್ಟಿರೋದು. ಹಂಗೆ ಅಲ್ಲಿ ಏನಾರು ತಿನ್ನಬೇಕು ಅಂತ ಅನ್ಸೇ ಅನಿಸುತ್ತೆ ಅಲ್ಲ, ತಿನ್ಕೊಂಡು ಬೇರೆ ಎಲ್ಲ ನೋಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫುಲ್ ವೆರೈಟಿ ವೆರೈಟಿ ಏನೇನೆಲ್ಲ ಬೆಳೀತಾರೆ ಅದನ್ನೆಲ್ಲದನ್ನು ತಂದಿಲ್ಲಿ ಎಕ್ಸಿಬಿಷನಿಗೆ ಇಟ್ಟಿದ್ದಾರೆ. ಮತ್ತು ಅದರಲ್ಲೂ ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸು ಅಂತಲೂ ಮಾಡಿಕೊಂಡು ಇಟ್ಟಿದ್ದಾರೆ.
ಕೊಡ್ಲೆಕಾಯಿ ಕೊಡಲಕಾಯಿ.
ಎಲ್ಲೈತಿ? ಓ, ಪಡಲೆಕಾಯಿ.
Beetroot beetroot.
ಅದು ಗೊತ್ತಾಕತ್ತೆ ಅಂತ ಹಾಕಿಲ್ಲನಪ್ಪ. ಹೂಕೋಸ್, ಎಲೆಕೋಸ್, ಇದೇನು? ಓ, ಸುವರ್ಣಗೆಡ್ಡೆ. ಇದರಲ್ಲಿ ಫುಲ್ ಯೂಸಸ್ ಇದೆ. ಮೆರಗಣೆ.
ಆಮೇಲೆ ಏನಂತ ಸೀರೆ ಎಕ್ಸಿಬಿಷನ್ ಕಡೆ ಬಂದ್ವೋ ಏನೋ, ನಮ್ಮಮ್ಮ ಎಲ್ಲ ಕಡೆನೂ ಸೀರೆ ರೇಟ್ ಕೇಳೋದು. ಅದರಲ್ಲೂ ಇವಾಗ ಅಪ್ಪ ಸೀರೆ ರೇಟ್ ಕೇಳಿದ್ರೆ 15,000 18,000 ಅಂತ ಹೇಳ್ತಾರೆ. ಅಷ್ಟೊಂದು ಕೊಡೋ ಅಂಥ ಸೀರೆ ಇಲ್ಲವೇ ಇಲ್ಲ ಅಲ್ಲಿ. ಅಪ್ಪ ದೇವ್ರೇ.
ಅದು ನೋಡ, ತಿರುಗಿ ಹಿಂಗಂದ ನೋಡಿ ಬರ್ಬೇಕು.
ಸೀರೆ ಮಾತ್ರ ಎಲ್ಲ ತಕುವ. ಒಬ್ಬ ಪೊಮಗ್ರನೇಟ್ ತಗಂದ್ರೆ ಹಂಗಕತ್ ನೋಡು.
ಹಾಂ.
ಪೊಮಗ್ರನೇಟ್ ತಗಂದ್ರೆ.
ಅದು ನಿಮ್ಗೆ ಅಡ್ರೆಸ್ ಹೊರಗಡೆ. ಆಮ್ಯಾಗ ಇದು ನಿಮ್ಮೂರು ಪೇರ್ಲ ಎಲ್ಲ ಇದೆ. ಅಲ್ಲಿದೆಯಾ? ಎಲ್ಲ ಇದೆ. ಒಂದೊಂದು ಆರು ವೆರೈಟಿ ಇದೆ. ಯಾವ ಸ್ಟಾಲ್ ಅದು? ಅದು ಕೃಷ್ಣ ನರ್ಸರಿ ಅಂತ ಇದೆ. ಓ, ಕೃಷ್ಣ ಸರಿ, ಎಂಟ್ರೆನ್ಸ್ ಅಲ್ಲಿ. ಹಾ, ಎಂಟ್ರೆನ್ಸ್ ಅಲ್ಲಿ.
ಯಾವಾಗಿದ್ದಿದ್ದು?
ಇಲ್ಲಿ ಅಡನಳ್ಳಿಗಿದ್ದು ಟೈರ್ ಗಾಡಿ.
ನಮ್ಮೂರಾಗ?
ಅಪ್ಪಿ, ನಾನು ಇದನ್ ಮಾಡ್ಸಿದೀನಲ್ಲ, ಎಂತದೋ ಇಲ್ಲಿ ಹೊರ ಹಾಕಿದಾರ ನೋಡು, ಕಬ್ಬಣ ತರ ಹಾಕ್ತಾರಲ್ಲ, ಅದ್ರಾಗ ನಾನು ಮೆಟ್ಕತ್ತಿಗಳು ಮಾಡ್ಸಿರೋದು.
ಹ್ಮ್. ಓ,
ಇದು ಕೀಲ್ ಬಿಚ್ಚಿದ್ರೆ ಮುಗೀತು.
ಕಬ್ಬಿಣದ ನೇಗಿಲು ಇವೆಲ್ಲ.
ರೈತ್ರದ್ದು ಕೊಡ್ಲಿ, ಪಿಕಾಸೆ, ಬಿತ್ತನೆ ಮಾಡೋಕೆ ಏನೇನು ಬೇಕು ನೇಗಿಲು, ಕೂರ್ಗೆ ಇವೆಲ್ಲನೂ ನಮ್ಮ ರೈತರದ್ದು. ಅದನ್ನು ಕೂಡ ಇಲ್ಲಿ ಎಕ್ಸಿಬಿಷನ್ನಿಗೆ ಇಟ್ಟಿದ್ದಾರೆ. ನಾನು ಬಟ್ಟೆ ನೇಯೋದನ್ನ ನೋಡೇ ಇರಲಿಲ್ಲ, ಇವತ್ತೇ ಫಸ್ಟ್ ಟೈಮು ಹಿಂಗೆ ನೋಡಿದ್ದು. ಅದು ಇಲ್ಲಿ ಬಂದಿದ್ದಕ್ಕೆ ನೋಡಿದ್ದೀನಿ. ನೋಡಿದ್ದಂಥ ಕಾಫಿ ಲೋಟ ಮತ್ತು ಚಟ್ಕೆನ ತೊಗೊಂಬರಕ್ಕೆ ಬಂದಿದ್ವಿ. ನಮ್ಮ ಪಪ್ಪ ದುಡ್ಡೇ ಕೊಡಲಿಲ್ಲ, ಅದಕ್ಕೆ ನಮ್ಮಮ್ಮ ಬೈತಾ ಇದ್ದಾರೆ.
ಪಪ್ಪ, ಇನ್ನೆರಡು ಲೋಟ ನೀನ್ ಕೊಡ್ತೀಯ ಅಂದಿದ್ಕೆ ತಗೊಂಡಿದ್ದು. ದುಡ್ಡು ಕೊಡ್ಲಂಗೆ ಎಸ್ಕೇಪ್ ಆಗೈತ್ ನಮ್ಮಪ್ಪ. ನಂದೇ ದುಡ್ಡು ಕೊಟ್ಟಿದ್ದೀಗ. ಪ್ಲಾಂಟ್ಸ್ ತಗೊಬೇಕು ಒಂದ್ 8. ಯಾವ ನರ್ಸರಿಗೆ ಹೋಗೋದು? ಕೃಷ್ಣ ನರ್ಸರಿಗೆ ಹೋಗೋಣ.
ಒಂದು ಅವ್ನು ತಗೊಂಡು ಕೃಷ್ಣ ಆ ಕಡೆ ನೋಡೋಣ. ಇಲ್ಲ, ಅದು ಬೇಡ ನಮಗೆ. ಅಲ್ಲಿ ಸಿಗ್ತಾವ. ಅಲ್ಲಿ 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 ಮೂಲಿಗೆ ಅಲ್ಲಿ ಅಲ್ಲಿ ಗಡಿ.
ನೋಡಪ್ಪ,
ದುಡ್ಡು ಜಾಸ್ತಿ ಇರುತ್ತಾ? ನಿನ್ನ ನಂಬರ್ ಕೊಡು.
ನಿಮ್ ನರ್ಸರಿಗೆ ಹುಡ್ಕೊಂಬರ್ತೀವಿ.
ಹಾಂ, ಆಪಿ.
ಹಣ್ಣಿನ ಗಿಡನ ಇದ ಮಿಡಿ ಇದೆ.
ಅಯ್ಯಪ್ಪ, ಫೈನಲಿ ಪ್ಲಾಂಟ್ಸ್ ತೊಗೊಂಡ್ವಿ ಫ್ರೆಂಡ್ಸ್.
ಹೂಸ್, ಪೇರ್ಲೆ, ಸಪೋಟ ಮತ್ತು ಮಾವು, ನಿಂಬೆಹಣ್ಣು ಎಲ್ಲ ಸಸಿಗಳ್ನ ತೊಗೊಂಡು ಕಾರಲ್ಲಿ ಇಟ್ಬಿಟ್ಟು ನಮ್ಮ ಅಕ್ಕ ನಮ್ಮ ಅಮ್ಮ ನಮ್ಮನ್ನು ಬಿಟ್ಟೇ ಎಲ್ಲಿಗೋ ಹೋಗ್ಬಿಟ್ಟವ್ರೆ. ಅವ್ರನ್ನೊಂದು ಸ್ವಲ್ಪ ಹುಡುಕ್ಬೇಕು, ಎಲ್ಲಿ ತಿನ್ಕೊಳಕ್ಕೆ ಹೋಗಿದ್ದಾರೋ ಎಲ್ಲಿ ತಿನ್ನೋಕೆ ಕುತ್ಕೊಂಡಾರೋ ಅದು ಗೊತ್ತಿಲ್ಲ. ನಾವಿಲ್ಲಿ ತೊಗೋತಾ ಇದ್ವಿ, ನಾವು ಅಬ್ಸರ್ವ್ ಕೂಡ ಮಾಡಲಿಲ್ಲ.
ಇಂದನೇ ಮಾಡಿದ್ದಾರೆ ಗೊತ್ತಾ ಅಲ್ಲೂ. ಯಪ್ಪ, ಜೋಗ ಜಲಪಾತನೂ ಅಷ್ಟೇ. ಓ, ಸಖತ್ತಾಗಿತ್ತು ಮಾತ್ರ, ತುಂಬ ಚೆನ್ನಾಗಿದೆ. ಫುಲ್ ಕ್ರಿಯೇಟಿವ್ ಆಗಿರೋರೆಲ್ಲ ಬಂದಿದ್ದಾರೆ. ಮಣ್ಣಿನ ದೀಪ, ನಾವು ಮಣ್ಣಿಂದು ಇದನ್ನು ತಗೊಂಡಿದ್ದೀವಿ ಟೀ ಕುಡಿಯೋಕ್ಕೆ, ಆಮೇಲೆ ಮೊಸರಿಡಕ್ಕೆ ತಗೊಂಡಿವಿ. ಚೂರು ಕರ್ರು ಕಾಣಿಸ್ತಾ ಇದ್ದೀನ? ಹಾಂ, ಈಗ ಬೆಳ್ಳು ಕಾಣಿಸ್ತಾ. ಕಪ್ಲಾಗಿದ್ರೆ ಇರೋದೇ ಕರ್ರುಗೆ, ಇನ್ನೇನು ಬೆಳ್ಳು ಕಾಣ್ತೀನಿ ಬಿಡ್ರಿ.
ಆಗಲೇ ಹೇಳಲಿಲ್ವಾ, ತಿನ್ನಕ್ಕೆ ಹೋಗಿರ್ತಾರೆ ಇಲ್ಲ ತಿನ್ನೋ ಹತ್ರನಾದರೂ ಇರ್ತಾರೆ ಅಂತ. ಸದ್ಯ ಸಿಕ್ಕಿದ್ರು. ನಾವು ಅಲ್ಲೇ ಸ್ವಲ್ಪ ಏನೇನಾದ್ರು ಸ್ವಲ್ಪ ಲೈಟಾಗಿ ತಿನ್ಕೊಂಡು ನಮಗೆ ಫುಡ್ ಕೋರ್ಟಿಗೆ ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಜಾಸ್ತಿ ಏನು ತಿನ್ನಕ್ಕೆ ಹೋಗಲಿಲ್ಲ.
ಹ್ಞೂ, ನೀರು ಕುಡಿಯೋಂಗೈತೆ. ಸುಮ್ಮನಿರ್ರಿ ಬಾವ. Good night. ಅಯ್ಯೋ,
ಹೋಟ್ಲು ಸಾವಾಸನೆ ಬೇಡ ಅಂತ ಇವತ್ತು ವೆಜ್ ಫುಡ್ ಕೋರ್ಟಿಗೆ ಬಂದಿದ್ದೀವಿ. ನಾನು ಯಾವಾಗಲೂ ಗೋಬಿ ರೈಸೇ ತಿನ್ನೋದು. ನಾನು ನಮ್ಮಪ್ಪ ಗೋಬಿ ರೈಸು, ಇವರು ಏನೇನೋ ತಿಂತಾ ಇದ್ದಾರೆ. ಆಮೇಲೆ ಲಾಸ್ಟಿಗೆ ಹಣ್ಣೆಲ್ಲ ತಿನ್ಕೊಂಡು ಹೊರಟ್ವಿ.
ನಾನೊಬ್ಬಳೆ, ಇವರಿಬ್ರು ಪೇರ್ ಪೇರ್.
ಎಲ್ಲರೂ ಮನೆ ಕಡೆ ಹೊರಟ್ವಿ. ಕೋರ್ಟ್ ಸರ್ಕಲ್ ಇದು. 5 ವರ್ಷದಿಂದ ನಾನು ಇಲ್ಲಿ ಕೋರ್ಟ್ ಸರ್ಕಲಲ್ಲೇ ಜಾಸ್ತಿ ಬಸ್ ಇಳಿದದ್ದು ಹತ್ತಿದ್ದು ಕೂಡ. ರಿಪಬ್ಲಿಕ್ ಡೇ ಅಂತ ಫುಲ್ಲು ಮಿಂಚಿಂಗು ನಮ್ಮ ಕಾಲೇಜ್ಗಳು. ನಮ್ಮ ಬಂಗಾರಿ ನಮಗೋಸ್ಕರ ಕಾಯ್ತಿತ್ತೇನೋ ನಮ್ಮ ತಾತನ ಜೊತೆ ಇದ್ದು.
ಈಗ ಜಸ್ಟ್ ಬಂದ್ವಿ ಮನೆಗೆ. ನಮ್ಮ ಅಕ್ಕಿಗೆ ಊಟ ಕೊಡಬೇಕು. ಊಟ ಕೊಟ್ಬಿಟ್ಟು ಟೈಮೇನಾಗಿಲ್ಲ, ಆದರೂ ಕೊಡಬೇಕು ಬೇಗ. ಪಾಪ ಬಂಗಾರಿ ಕಾಯ್ತಾ ಇರ್ತದೆ ನಮಗೋಸ್ಕರ.
ನಮ್ಮ ಲಕ್ಕಿಗೆ ತುಂಬ ಕೂದಲು ಇರುತ್ತವೆ. ಏನು ಮಾಡಬೇಕು ಅಂತ ಗೊತ್ತಿದ್ದರೆ ಸ್ವಲ್ಪ ಕಮೆಂಟ್ ಮಾಡಿ ಪ್ಲೀಸ್. ಅದು ನನಗೆ ಗೊತ್ತಿಲ್ಲ, ಅದಕ್ಕೆ ನಿಮಗೆ ಕೇಳ್ತಾ ಇರೋದು. ಅದು ಯಾಕೋ ಏನು ಔಷಧಿ ಹಾಕಿದ್ರೂ ಕೆಲಸ ಮಾಡ್ತಾಯಿಲ್ಲ. ಸೊ ನಿಮಗೇನಾದರೂ ಗೊತ್ತಿ ಇಂಜೆಕ್ಷನ್ ಏನಾದರೂ ಮಾಡಿಸೋದಿದ್ರೆ ಹೇಳ್ರಿ. ನಮ್ಮ ಲಕ್ಕಿಗೊಂದು ಮೊಟ್ಟೆ, ಅದು ಮೊಟ್ಟೆನ ಫುಲ್ಲು ಸ್ವಲ್ಪ ಇದು ಮಾಡಿ ಹಾಕ್ತೀನಿ ಯಾವಾಗ್ಲೂ. ಮತ್ತೆ ಹೆಂಗಿತ್ತಮ್ಮ?
ಸೂಪರ್.
ಏನೋ ಗೊತ್ತಿಲ್ಲ, ಏನಾದ್ರು ತಂದಿರೋ ಐಟಮ್ಸ್ಗಳ್ನ ಮನೆಗೆ ಬಂದು ನೋಡಲಿಲ್ಲ ಅಂದರೆ ನಮ್ಮ ಹೆಣ್ಮಕ್ಳಿಗಂತೂ ಸಮಾಧಾನನೇ ಆಗಲ್ಲ. ಎಲ್ಲರೂ ಹಿಂಗೋ ಏನು ನಾವು ಹೆಣ್ಮಕ್ಳು ಮಾತ್ರ ಹಿಂಗ ಅಂತಲೂ ಗೊತ್ತಿಲ್ಲ. ಈ ಟೀ ಕುಡಿಯೋ ಕಪ್ಪು 100 ರೂಪಾಯಿಗೆ 2, ಫುಲ್ಲು ಚೆನ್ನಾಗಿದೆ ರೌಂಡಾಗೆ ಅಂತ ತೊಗೊಂಬಂದ್ವಿ. ಎಷ್ಟು ದಿನ ಇರುತ್ತೋ ಅದಂತೂ ಗೊತ್ತಿಲ್ಲ, ನೋಡೋಣ. ಏನಪ್ಪ ಏನಾರ ಮಾತಾಡಪ್ಪ,
ಏನಿಲ್ಲ.
ಏನಾರ ಹೇಳು. ಏನೂ ಇಲ್ಲ ಅಂದರೆ. ನೀನು ಈ ಪ್ಲ್ಯಾಂಟ್ಸ್ ಎಲ್ಲ ತಂದಿದ್ದು ಖುಷಿ ಆತಾ?
ಹ್ಞೂ.
ನಾಳೆ ನೆಡೋಣ,
ನಾಳೆ ವಾರ.
ಮಂಗಳವಾರ.
ಹ್ಞೂ, ಅಮ್ಮನ ವಾರ.
ಅಮ್ಮನವ್ರ ನೆಡು.
ಹ್ಞೂ,
ನಾಡ್ದು ಒಳ್ಳೆಯದೇ, ಗುಂಡೇಶನ ವಾರ.
ಬುಧವಾರ.
ಬರ್ಲಾ?
ವಾರ ನೋಡಿ, ರಾಯರ ವಾರ.
ಗುರುವಾರನೂ ಒಳ್ಳೆಯದೇ, ರಾಯರ ವಾರ. ಶುಕ್ರವಾರ ಒಳ್ಳೆಯದೇ, ಲಕ್ಷ್ಮೀ ವಾರ.
ನಾಳೆ ನಿಮ್ಮ ಎಮ್ಮೆ ಹಾಲು ಊಟ.
ನಾವು ಯಾವಾಗ ಥರನೇ ಹೇಳು?
ಶನಿವಾರನೂ ಒಳ್ಳೆಯದೇ, ನಮ್ಮ ರಂಗನಾಥನ ವಾರ. ಭಾನುವಾರನೂ ಒಳ್ಳೆಯದೇ, ಸೂರ್ಯದೇವನ ವಾರ.
ಸೂರ್ಯದೇವನ್ ಭಾನುವಾರನಾ?
ಹ್ಞೂ.
ಈಗ ಯಾವ ವಾರ ನೆಡ್ತಿ ಹೇಳು?
ನಾಳೆ ಮಂಗಳವಾರ ತಗ ಅಮ್ಮನ.
ನೋಡ್ರಿ ನಮ್ಮಪ್ಪ ವಾರ ಯಾವ ವಾರ ಒಳ್ಳೇದು ಅಂತ, ಎಲ್ಲ ವಾರನೂ ಒಳ್ಳೇದೇ, ಆದರೂ ಎಲ್ಲದನ್ನೂ ಹೇಳ್ತಿದ್ದಾರೆ.
ನಾಳೆನಾ ಒಂದು ಚೀಲ ತಗೊಂಡು ಒಂದು ಅಡಿಕೆ ಸೀಪೆ ತುಂಬ್ಕೊಂಬರ್ತೀನಿ, ಒಂದು ಚೀಲನ.
ಅಲ್ಲ ನೋಡಿ, ಏ ಕಾಫಿ ಕುಡಿಯೋಣ ತಗಡೆ.
ಹಾಂ, ಗುಂಡಿ ಹೊಡೆದು ಆ ಗಿಡ.
ಆಗಿತ್ತು ಇವತ್ತಿನ ವ್ಲಾಗ್.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಅಲ್ಲಿವರೆಗೂ ಟಾಟಾ ಬಾಯ್.
ಟಾಟಾ, ಬಾಯ್.